ಭಾರತ ಪಾಕ್ ನಡುವೆ ಏಷ್ಯಾ ಕಪ್ನಲ್ಲಿ ಮತ್ತೊಂದು ಪಂದ್ಯ ನಡೆಯಲಿದೆ. ಅದುವೇ ನಾಕೌಟ್ ಪಂದ್ಯ. ಹೌದು, ದುಬೈನ ಕ್ರೀಡಾಂಗಣದಲ್ಲಿ ನಾಳೆ ಪಂದ್ಯ ನಡೆಯಲಿದ್ದು, ಭಾರತ ತಂಡ ಮತ್ತೊಮ್ಮೆ ಗೆಲುವಿನ ಉತ್ಸಾಹದಲ್ಲಿದೆ. ಭಾನುವಾರ ಸೂಪರ್ 4ರ ಘಟ್ಟದ ಪಂದ್ಯ ನಡೆಯಲಿದೆ. ಈ ಪಂದ್ಯದಲ್ಲಾದ್ರೂ ಭಾರತೀಯ ಆಟಗಾರರು ಹ್ಯಾಂಡ್ ಶೇಕ್ ಮಾಡ್ತಾರಾ ಇಲ್ವೋ ಅನ್ನೋ ಅನುಮಾನ ಸಹ ಹುಟ್ಟಿಕೊಂಡಿದೆ. ಇಡೀ ವಿಶ್ವದಲ್ಲಿಯೇ ಹ್ಯಾಂಡ್ ಶೇಕ್ ವಿಚಾರ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದ್ದು, ಭಾರತೀಯ ಆಟಗಾರರ ನಿರ್ಧಾರ ಕುತೂಹಲ ಕೆರಳುವಂತೆ ಮಾಡಿದೆ. ಈ ನಡುವೆ ಗಾಯದ ಸಮಸ್ಯೆಯಿಂದ ಆಲ್ರೌಂಡರ್ ಅಕ್ಷರ್ ಪಟೇಲ್ ಔಟ್ ಆಗುವ ಸಾಧ್ಯತೆಗಳು ಇದ್ದು, ಕೊನೆಯ 11ರಲ್ಲಿ ಯಾರಿಗೆ ಸ್ಥಾನ ಸಿಗತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.